ಚೇಳೂರು :ಪೋಲಿಯೋ ಮುಕ್ತ ಸಮಾಜಕ್ಕಾಗಿ ಲಸಿಕಾ ಅಭಿಯಾನಕ್ಕೆ ಚಾಲನೆ. ಚೇಳೂರು ತಾಲೂಕಿನ ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಭಾನುವಾರ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಭಾಸ್ಕರ್, ಪಿಡಿಒ ಗೌಸ್ಪೀರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಕ್ಕಳಿಗೆ ಲಸಿಕೆ ಹಾಕುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಭಾಸ್ಕರ್ ಅವರು, ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೆ ಮೂರು ದಿನಗಳ ಕಾಲ ಈ ಅಭಿಯಾನ ನಡೆಯಲಿದೆ. ಚೇಳೂರು ವ್ಯಾಪ್ತಿಯಲ್ಲಿ ಸುಮಾರು ಎರಡು ಸಾವಿರದ ಐವತ್ತು ಮಕ್ಕಳನ್ನು ಗುರಿಯಾಗಿಟ್ಟುಕೊಳ್ಳಲಾಗಿದ್ದು, ಮೊದಲ ದಿನ ಬೂತ್ಗಳಲ್ಲಿ ಲಸಿಕೆ ಹಾಕಲಾಗುತ್ತಿದೆ. ಇಂದಿನ ಬೂತ್ ಮಟ್ಟದ ಅಭಿಯಾನದಲ್ಲಿ ಶೇಕಡ ಎಪ್ಪತ್ತರಷ್ಟು ಪ್ರಗತಿ ಸಾಧಿಸುವ ನಿರೀಕ್ಷೆ ಇದೆ ಎಂದರು. ಬೂತ್ಗಳಲ್ಲಿ ಲಸಿಕೆ ಪಡೆಯಲು ಸಾಧ್ಯವಾಗದ ಮಕ್ಕಳಿಗಾಗಿ ಮುಂದಿನ ಎರಡು ದಿನಗಳ ಕಾಲ ಆರೋಗ್ಯ ಕಾರ್ಯಕರ್ತರು ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ತಾಲೂಕಿನಾದ್ಯಂತ ಈ ಅಭಿಯಾನ ಯಶಸ್ವಿಗೊಳಿಸಲು ಇಪ್ಪತ್ತೆರಡು ಅಂಗನವಾಡಿ ಕಾರ್ಯಕರ್ತೆಯರು, ಹದಿನೆಂಟು ಆಶಾ ಕಾರ್ಯಕರ್ತೆಯರು, ಐದು ಪಬ್ಲಿಕ್ ಹೆಲ್ತ್ ಸೂಪರ್ವೈಸರ್ಗಳು ಹಾಗೂ ಮೂರು ಸಮುದಾಯ ಆರೋಗ್ಯ ಅಧಿಕಾರಿಗಳು ಶ್ರಮಿಸುತ್ತಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಐದು ವರ್ಷದೊಳಗಿನ ಪ್ರತಿಯೊಂದು ಮಗುವಿಗೂ ಪೋಲಿಯೋ ಲಸಿಕೆ ಹಾಕಿಸುವ ಮೂಲಕ ಪೋಲಿಯೋ ಮುಕ್ತ ಸಮಾಜ ನಿರ್ಮಾಣಕ್ಕೆ ಪೋಷಕರು ಸಹಕರಿಸಬೇಕು ಎಂದು ಅವರು ಇದೇ ಸಂದರ್ಭದಲ್ಲಿ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಕೇಂದ್ರದ ಸುರಕ್ಷತಾ ಅಧಿಕಾರಿ ಗೌತಮಿ, ಮಂಜುಳಾ, ಲೀಲಾವತಿ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಬಾವಾ ಕೆ.
ನಮಸ್ತೆ ಎಲ್ಲರಿಗೂ. ಇವತ್ತು ಡಿಸೆಂಬರ್ ಇಪ್ಪತ್ತೊಂದು, ಅಂದರೆ ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಹಮ್ಮಿಕೊಂಡಿದ್ದೀವಿ. ಈ ಮೂರು ದಿವಸ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಎಲ್ಲ ಮಕ್ಕಳಿಗೂ ಪೋಲಿಯೋ ಹಾಕಿಸಿ ಎರಡು ಹನಿಗಳ ಪೋಲಿಯೋ ನಿರಂತರ ಪೋಲಿಯೋ ವಿರುದ್ಧ ಗೆಲುವನ್ನು ಮಾಡೋಣ. ಈ ನಮ್ಮ ಚೇಳೂರು ಫುಲ್ ಎಲ್ಲ ಎಷ್ಟು ಎರಡು ಸಾವಿರದ ಐವತ್ತು ಮಕ್ಕಳಿದ್ದಾರೆ. ಆ ಎಲ್ಲ ಮಕ್ಕಳಿಗೂ ಇವತ್ತು ಬೂತ್ ಸರ್ವೇಜ್ ಮಾಡಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಆಗಂಗೆ ಇವತ್ತೆಲ್ಲ ಲೈಕ್ ಸೆವೆ ಇವತ್ತು ಬೂತ್ಸ್ ಏನಿದೆಯೋ ಇವತ್ತು ಸೆವೆಂಟಿ ಪರ್ಸೆಂಟ್ ಕವರ್ ಆಗಿ ನೆಕ್ಸ್ಟ್ ನಾಳೆ ಏನಿದೆಯೋ ಅದೆಲ್ಲ ಮನೆ ಮನೆ ಭೇಟಿ ನೀಡಿ ಎಲ್ಲ ಮಕ್ಕಳಿಗೂ ಪೋಲಿಯೋ ದೊರೆಯುವಂತೆ ಎಲ್ರಿಗೂ ಬೇಡಿಕೊಳ್ಳುತ್ತೇನೆ. ಹಾಗೂ ನಮ್ಮ ಅಂಗನವಾಡಿಯವರು ನಲವತ್ತೆರಡು ಜನ ಸಹಕಾರ ಇದೆ. ಆಶಾ ಕಾರ್ಯಕರ್ತರು ಹದಿನೆಂಟು ಜನ ಇದ್ದಾರೆ. ನಮ್ಮ ಪಿ ಎಸ್ ಸಿ ಒಸ್ಸು ಐದು ಜನ, ಸಿ ಎಚ್ ಒಸ್ ಮೂರು ಜನ. ಎಲ್ಲರೂ ಸಹಕಾರದಿಂದ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕವರೇಜ್ ಮಾಡಲು ಕೇಳಿದ್ದೇನೆ. Thank you.
तेरा वीडियो कर ले।
ಪರವಾಗಿಲ್ಲ.